ಶಾಲೆಯ ಮುಖ್ಯ ಶಿಕ್ಷಕನನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ಪೋಷಕರು. ಶಾಲೆಯಲ್ಲಿ ಮೇಷ್ಟ್ರುಗಳ ಜಟಾಪಟಿ, ವರ್ಗಾವಣೆ ಬೇಕು ಬೇಡ ಎಂದು ಮಕ್ಕಳ ಪೈಪೋಟಿ. ತಾಲೂಕಿನ ಕೈವಾರ ಹೋಬಳಿ ಹಿರೇ ಕೆಟ್ಟಿಗೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಶಾಲೆಗೆ ಬೇಡ, ಕೂಡಲೇ ವರ್ಗಾವಣೆ ಮಾಡಿಕೊಂಡು ಹೋಗಿ ಎಂದು ವಿದ್ಯಾರ್ಥಿಗಳ ಪೋಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮುಖ್ಯ ಶಿಕ್ಷಕನ ವಿರುದ್ಧ ಫುಲ್ ಗರಂ ಆದ ಘಟನೆ ನಡೆಯಿತು. ಇಂದು ಶಾಲೆಗೆ ಧಾವಿಸಿದ ವಿದ್ಯಾರ್ಥಿಗಳ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಮುಖ್ಯ ಶಿಕ್ಷಕನ ವಿರುದ್ಧ ದೂರುಗಳ ಸುರುಮಳೆ ಸುರಿಸಿದ್ದಲ್ಲದೆ, ಹಾಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಧರ್ ಬಾಬುರವರ ವರ್ತನೆ ಸರಿಯಾದ ರೀತಿಯಲ್ಲಿ ಇಲ್ಲದೇ ಇರುವ ಕಾರಣಕ್ಕೆ ಇಂತಹ ಮುಖ್ಯ ಶಿಕ್ಷಕರನ್ನು ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಪೋಷಕರು ಎಚ್ಚರಿಕೆ ನೀಡಿದರು. ಮುಖ್ಯ ಶಿಕ್ಷಕ ಕಳೆದ ಮೂರು ವರ್ಷಗಳಿಂದ ನಾನು ವರ್ಗಾವಣೆಯಾಗಿದ್ದೇನೆ ಎಂದು ಹೇಳಿಕೊಂಡು ಬರುತ್ತಿರುವುದು ಸುಳ್ಳು ಮಾತು, ಅವರು ಇದೇ ಶಾಲೆಯಲ್ಲಿ ಮುಂದುವರೆದರೆ ಪೋಷಕರು ಮಕ್ಕಳನ್ನು ಶಾಲೆಗೆ ಕಳುಹಿಸುವುದಿಲ್ಲ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು.
ಎಲ್ಲೂ ತೊಂದರೆ ಕೊಡೋದಿಲ್ಲ, ಎಲ್ಲೂ ಅನ್ಯಾಯ ಅಂತಕ್ಕಂಥದ್ದು ನಡೆಯಲ್ಲ.
ಸರ್, ಈಗ ಆದಿನಾರಾಯಣ ಸರ್ ಬೇಕು, ಅದೇನ್ ಮಾಡ್ತೀರಿ ನೀವೇ ಮಾಡಿ.
ಆಯ್ತು, ಡೆಪ್ಟೇಷನ್ ಕರ್ಸೋಣ.
ಡೆಪ್ಟೇಷನ್ ಮೇಲೆ ಹಾಕ್ಸಿ, ಆದಿನಾರಾಯಣ ಸರ್ ಬೇಕು ಅಷ್ಟೇ.
ಆಯ್ತು ಆಯ್ತು ಆಯ್ತು.
ಹೌದು,
ಅವ್ರು ಟ್ರಾನ್ಸ್ಫರ್ಗೆ ಹೋಗಿಲ್ಲ. ಏನು ಯಾರು ಹೇಳಿದ್ದೀನಿ ಬ್ಯಾಚಲ್ಲಿ ಅದು ಆಗಿರೋದು. ಇನ್ನೊಂದು ಏನಪ್ಪ ಅಂದ್ರೆ ಪೀರಿಯಡ್ಸು ನೂರ ಇಪ್ಪತ್ತಿದೆ ಸರ್. ಕೇಳಿಸ್ಕೊ, ಇರಮ್ಮ ಇರಮ್ಮ ಇರಮ್ಮ, ನೂರ ಇಪ್ಪತ್ತು ಪೀರಿಯಡ್ ಇದೆ.
ಯಾವ್ದು ಕೇಳಿದ್ರು ಒಂದೊಂದು ಹೇಳ್ತೀರಾ, ಮಕ್ಳು ಕೇಳಿದ್ರು ಹಂಗೆ ಹೇಳ್ತೀರಾ ನೀವು.
ನೂರ ಇಪ್ಪತ್ತು ಪೀರಿಯಡ್ ವಾರಕ್ಕೆ ಲೆಕ್ಕ ಹಾಕೊಳ್ಳಿ. ಹಂಚಿಕೆ ಮಾಡಿದ್ದಾರೆ ನನಗೆ ಟೀಚರ್ಸ್ ಕರ್ಸಿ, ಅವ್ರನ್ನೂ ಬೇಕಾದ್ರೆ ತಿಳ್ಕೊಳ್ಳಿ. ಒಂದು ನನಗೆ ಎಷ್ಟು ಪೀರಿಯಡ್ ಕೊಟ್ಟಿದ್ದಾರೆ? ಆರು ಪೀರಿಯಡ್ ಕೊಟ್ಟಿದ್ದಾರೆ. ಮತ್ತು ಇನ್ನು ಆರು ಪೀರಿಯಡ್ ಅಬ್ಸರ್ವೇಷನ್. ಇಷ್ಟು ನನಗೆ ಚದುರಿದೆ. ಒಂದು ಪೀರಿಯಡ್ ಒಬ್ಬರಿಗೂ ಎಕ್ಸ್ಟ್ರಾ ಸುಂದು ಸಿಗ್ತಾರೆ. ಇರೋ ಮೂರು ಕ್ಲಾಸ್
ನಿಮ್ಗೆ ಮಾಡಕ್ಕೆ ಸೋಲ್ ಸಿಗ್ತಲ್ಲ, ಪಾಠ ಮಾಡಕ್ಕೆ.
ಅಲ್ಲ, ಪಾಠ ಮಾಡೋಕ್ಕಿದೆ. ಈಗ ಈಗ
ಕಳ್ಸಿ ಅವ್ರು ಬಂದಿಲ್ಲ, ನಾವ್ ಯಾರು ಕೇಳ್ಬೇಕಾಗಿತ್ತು? ಯಾರು ಸರ್ ನಾವ್ ಕೇಳ್ಬೇಕಾಗಿತ್ತು?
ಈಗ ವಿದ್ಯಾರ್ಥಿಗಳು ಪ್ರೇಯರಲ್ಲಿ ನಾನು ಬಂದಾಗ ಇದಿತ್ತು, ನನಗೆ ಇವ್ರದ್ದು ಬಿಲ್ ಸಬ್ಮಿಟ್ ಮಾಡೋದಿತ್ತು. ನಾಲ್ಕು ವಿದ್ಯಾರ್ಥಿಗಳು ಶಾಲೆಗೆ ಹಿಂದಿನ ವರ್ಷ ಬಂದಿಲ್ಲ.
ಸರ್, ನಾಲ್ಕು ಜನನ?
ಇಲ್ಲ ಇಲ್ಲ, ನನ್ನ ಕೆಲಸ ಇತ್ತಮ್ಮ.
ನಾನು
ಏನು ಅರ್ಥನೇ ಆಗ್ತಾ ಇಲ್ಲ.
ಅಲ್ಲಮ್ಮ, ಹೇಳಿದ್ದೀನಲ್ಲ, ಈಗ ಕೇಳಿದ್ದೀನಲ್ಲ.
ಏನ್ ಹೇಳ್ತಾ ಇದೀರಿ ನೀವು? ಏನ್ ಹೇಳ್ತಾ ಇದೀರಿ ನೀವು ಅಂತ?
ಏನ್ ಹೇಳ್ಬೇಕು ಇವಾಗ?
ಇಷ್ಟು ಜನ ಮಕ್ಳು ಸ್ಕೂಲ್ ಬಂದಿಲ್ವಲ್ಲ, ನಿಮಗೂ ವಿಷಯ ತಿಳಿಸಿಲ್ಲ ತಾನೇ ಅವರು?
ಅದೇ ತಿಳಿಸಿಲ್ಲಲ್ಲ.
ಕೇಳ್ರಿ ಅದನ್ನ.
ಯಾ ಅಲ್ಲ, ಯಾಕ
ನಾನು ಫೋನ್ ಮಾಡಿದ್ದೆ, ಅವ್ರು ಬಿ ಆಫೀಸಲ್ಲಿ ಇದ್ರಿ ನೀವು, ನೀವು ಬಿ ಆಫೀಸಲ್ಲಿ ಇದ್ರಲ್ಲ
ಎಲ್ಲ ಹೆಣ್ಮಕ್ಳು ಸರ್ ಇವ್ರು, ವಯಸ್ಸಿಗೆ ಬಂದಿರೋ ಹುಡುಗಿರು ಸರ್ ಇವ್ರು.
ಅವಾಗ ಮಾಡಿದ್ರಿ ಸಾರ್, ನೀವು ಆಫೀಸ್ನಾಗ ಇದ್ದಾಗ ಮಾಡಿದ್ರೆ.
ಫೋನ್ ಬಂದಾಗ. ಹಾ, ಇನ್ಯಾವಾಗ
ಇವ್ರು ಹೋದ್ರಲ್ಲ, ಪ್ಲೇಯರ್ ಪ್ಲೇಯರ್ ಆತಾನೆ
ಇವ್ರು ಯಾವಾಗ ಹೋದ್ರು?
ಗೊತ್ತಿಲ್ಲ ನಿಮ್ಗೆ, ನಿಮ್
ಪ್ಲೇಯರ್.
ಇರಮ್ಮ ಏ ಇರಮ್ಮ ಇರಮ್ಮ,
ಸರಿ ಇರೋ ಸ್ಕೂಲಲ್ಲಿ ನೀವು ಹೋಗೋ ಸ್ಕೂಲ್ ಎಲ್ಲ ಹಾಳಾಗೋಗುತ್ತೆ.
ಇರಮ್ಮ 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 ಹಂಗೆ.
ಯಾರು ಓಡೋದ್ರ ಬಗ್ಗೆ ನಾನು
ಏನ್ ಸರ್ ಇರೋದು? ನೀವು ಸರಿ ಇಲ್ಲ, ಅವರು ಸರಿ ಇಲ್ಲ.
ನೋ, ಇಲ್ಲಿ ಕೇಳು, ಸರಿ ಇದ್ರೆ ಹೋಗ್ಲಿಕ್ಕೆ ಇರಮ್ಮ ಹಂಗೆ. ಅದು ಅವ್ರ ಪ್ರೇಯರ್ಗೆ ಬಂದಿಲ್ಲ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು? ಹೆಡ್ ಮಾಸ್ಟರ್ ಗೊತ್ತಾಗ್ಬೇಕು ನಾವು.
ಅಲ್ಲಿಗೆ ಮಾಹಿತಿ ಸರ್, ನನಗೆ ಈ ಮಾಹಿತಿ ಯಾರು ಕೊಟ್ರು ಹೇಳಿ ಸರ್.
ಅಲ್ಲಲ್ಲ, ಇಲ್ಲಿ ಹೇಳೋದ್ ಕೇಳಿ. ನಾನು ನಾನು
ನಿಮಗೆ ಏನಾಯ್ತು?
ಅಣ್ಣ,
ಶಾಲೆ ಮಾಲೀಕರು ಸರ್, ಬೇರೆಯವ್ರ ಕೈಲಿ ಬೇರೆಯವ್ರ ಕೈಲಿ ಧಮಕಿ ಹಾಕ್ಸ್ತಾರೆ ಸರ್ ನಮಗೆ.
ಕಾಲು ಸ್ಕೂಲು ಸ್ಕೂಲಲ್ಲಿ ಹುಡುಗರು ಹುಡ್ಕೊಂಡೋಗಿ
ಹಾ.
ನಾವೇನ್ ಮಾಡ್ಬೇಕು? ಇಲ್ಲಿ ಶಾಲೆಯಲ್ಲಿ ಇರ್ಬೇಕಾ ಬೇಡವಾ? ಬೇರೆಯವ್ರ ಕೈಲಿ ಧಮಕಿ ಹಾಕ್ಸ್ತಾರೆ.
ನೋಡ್ರಿ, ಈ ತರ ಕೆಲಸ ಎಲ್ಲ ಮಾಡ್ತಾರ ಸರ್ ಹೋಗಿ ಸ್ಕೂಲಲ್ಲಿ?
ಹನ್ನೊಂದುವರೆ ಬರ್ತಾರೆ ಸ್ಕೂ ನೀವೇನ್ ಹನ್ನೊಂದುವರೆ ಸೈನ್ ಹಾಕ್ತೀರಾ ಅಂತ ಮಕ್ಳು ಹೇಳಿ, ನಮ್ಮ ಮಕ್ಳು ಹೇಳಿದಾರಲ್ಲ,
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ.
ಇವೆಲ್ಲ ಮಾಡೋದು ಈಗ
ಸರ್.
ನೀವು ಮಾಡಿರೋದೇ ನನಗೆ ಗೊತ್ತಿಲ್ಲ, ಇನ್ನು ಅವ್ರ ಬಗ್ಗೆ
ಗೊತ್ತಿಲ್ಲ ಗೊತ್ತಿಲ್ದಿರ ನಾವು ಕೇಳ್ಬೇಕಾಯ್ತು.
ಸರ್ ನೋಡಿ ಇಲ್ಲಿ
ನಂಗೇನು ಗೊತ್ತು?
ಈಗ ಒಂದು ಶಾಲೆ ಮುಖ್ಯಸ್ಥರು ಅಂದಮೇಲೆ
ಅಧ್ಯಕ್ಷ
ಸರ್, ಹೇಳೋದು ಕೇಳಿ.
ನೀವು ಬೇರೆಯವ್ರಿಗೆಲ್ಲ ಹೇಳ್ಬೇಕಲ್ಲ ವಿಷಯಗಳು.
ನನಗೆ ನೋಡಿ,
ಯಾರು ಹೇಳಿಲ್ಲ.
ಹೇಳಿದ್ರೆ ಹಿಂಗೆ ಅಂತ ಆಗ್ತದೆ ಸರ್.
ವೆಂಕಟೇಶಣ್ಣ, ಯಾರಿಗೂ ನಾನು ನೋವು ಉಂಟು ಮಾಡೋದಿಲ್ಲ.
ಬಾ ನೋಡ್ಕೊಳ್ಳೋಣ ಸಾರ್ ಹಂಗೆ ನಾನು.
ಸ್ಕೂಲಲ್ಲಿ ಹೋಗಿ ಯಾರ ಮನೇಲಿ ಹೋಗಿ ಮುಖ್ಯ ಕೂತ್ಕೊಂಡಾಗ ಮಾತಾಡ್ತಾ ಮಾತಾಡ್ತಾ ಧಮಕಿ ಹಾಕ್ತಾರೆ.
ಅಲ್ಲಲ್ಲ, ಅಲ್ಲಲ್ಲ,
ಸರ್ ಈಗ
ಅರ್ಥ ಹೇಳ್ತಿರೋ ಕೆಲಸ ನಾನು ಮಾಡಲ್ಲ.
ಈಗ ಏನ್
ಹಾ.
ನೋಡಿ ಸರ್, ನೀವೆಲ್ಲ ಕೇಳಿ, ನೀವೆಲ್ಲ ಅಲ್ಲಲ್ಲ, ನೀವೆಲ್ಲ ಒಂದು ನೀವು
ಸರ್ ಈಗ ನನ್ನನ್ನ ಕೀಳಾಗಿ ಎಲ್ಲ ಟೀಚರ್ಸ್ ಕೀಳಾಗಿ ಮಾತಾಡಿ, ಸಿಂಗುಲರ್ ಅಲ್ಲಿ ಮಾತಾಡಿದ್ರು ಹೆಡ್ ಮಾಸ್ಟ್ರು ನಿಮ್ ಮುಂದೆನೆ ಏ, ಇರಮ್ಮ, ಒಂದ್ ನಿಮಿಷ ಇರು.
ನೀವೆಲ್ಲ ಒಂದು ಕಡೆ ಹೋಗ್ತಾ ಇದ್ದೀರಿ. ಒಬ್ಬರೊಬ್ರು ಅಧಿಕಾರಿ ಮಾಡ್ಕೊಂಡು ಏನೆಲ್ಲ ಏನಿಲ್ಲ, ಒಂದು ಸ್ಕೂಲ್ ಒಂದು
ಮುಂದೆನೆ ಒಂದ್ ನಿಮಿಷ ಇರು. ಪ್ರಾಮಾಣಿಕವಾಗಿ ಹೇಳಿ, ನಾನು ನಿಮ್ ಮುಂದೆ.
ಯಾರು?
ಸರ್, ಯಾರಾದ್ರೂ ಹೇಳ್ತಾರಾ ಟೀಚರ್ಗೆ?
ಯಾವುದು ಈ ಕೆಲವು ಇದೆ. ಇದನ್ನ ರೂಲ್ ಏನ್ ಈ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಒಂದು ಸೂಚನೆ ಕೊಟ್ಟಿದೆ, ಒಂದು ತರಬೇತಿ ಕೊಟ್ಟಿದೆ. ಒಬ್ಬ ಟೀಚರ್ ಹೋದಾಗ ಮೊದಲು ಏನೇನು ಪಾಠದ ಕ್ರಮಗಳನ್ನು ಅನುಭವಿಸ ಮಾಡ್ಬೇಕಂತ ಹೇಳಿ ಇವ್ರ ಹತ್ರ ಸಿಗ್ನೇಚರ್ ಕೂಡ ತೆಗೆದುಕೊಂಡು ಸೀಲ್ ಕೂಡ ಹಾಕಿ, ಅರ್ಥ ಆಯ್ತಾ? ಆ ಕ್ರಮಾನುಸಾರವಾಗಿ ಒಂದು ದಿನದ ಒಂದು ಪೀರಿಯಡ್ ಪಾಠದಲ್ಲಿ ಹನ್ನೊಂದು ಕ್ವಶನ್ ರಿಪೀಟ್ ಆಗ್ಬೇಕು, ಗ್ರಾಮರ್ ಸ್ವಲ್ಪ ಹೋಗ್ಬೇಕು. ಇದನ್ನ ಕಂಪ್ಲೀಟ್ ಆಗಿ ನಲವತ್ತೈದು ನಿಮಿಷ ಪೀರಿಯಡ್ ಅಲ್ಲಿ ಆ ಟೀಚರ್ ಪರಿಣಾಮಕಾರಿಯಾದಂತ ಒಂದು ಬೋಧನೆ ಕೊಟ್ರೆ ಅವ್ರ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ರೆ ನೋಟ್ಸು ಬೇಡ, ಟೆಕ್ಸ್ಟ್ ಬುಕ್ ಬೇಡ. ಇದು ನಾನು ನಂಬಿರ್ತಕ್ಕಂಥದ್ದು. ಧನ್ಯವಾದ. Okay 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 okay.
ಸರಿ, ನೀವು Hindi ಮಾಡ್ತೀರಲ್ಲ, ಹಿಂದಿಯಲ್ಲಿ ಗ್ರಾಮರು ಎಲ್ಲ ನೀವು ಕರೆಕ್ಟಾಗಿ ಇದು ಮಾಡ್ತಾ ಇದ್ದೀರಾ?
ಹೌದು, ಅವ್ರು ಬೇಸಿಕ್ ಏನಮ್ಮ?
ಆ?
ನೀವು ಬರೆಯೋದು ಅರ್ಥ ಆಗಲ್ಲ
ಇರಿ ಇರಿ, ಹೇಳಮ್ಮ.
ಇಲ್ಲ ಕ್ಲಾಸಲ್ಲಿ
ನೀವು ಬರೆಯೋದು ಅರ್ಥ ಆಗಲ್ಲ ಸರ್.
ಓ ಆಗ ಸರಿ, ಬರೆಯೋ ಅರ್ಥ ಆಗೋ ರೀತಿನೇ ತೋರಿಸೋಣ, ಓಕೆನಾ?
ನೀವು ಅವರು ಹಂಗೆ ಏನು ಗ್ರಾಮರ್ ಇದಾಗಿರ್ತಾರೆ, ಅದನ್ನ ನೀವು ಎತ್ತಿ ತೋರ್ಸೋದು ಅದು ಅವಶ್ಯಕತೆ ಇಲ್ಲ ಸರ್.
ಈಗ ಅಲ್ಲಲ್ಲ, ಅದು ನಾನು ಅಲ್ಲಲ್ಲ, ಅದು ಅಲ್ಲಲ್ಲ, ಕ್ಲಾಸಲ್ಲಿ ಅದು ಬೇಕಾದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡೋಣ, ನಾವು ತಪ್ಪಿದ್ರೆ ಅದು ನೋಡೋಣ, ಅದು ಯಾಕೆ ಅರ್ಥ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಅರ್ಥ ಆಯ್ತಾ? ಆಗ್ಬೋದಾ? ಆಯ್ತು ಆಯ್ತು ಆಯ್ತು. ಈಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಬೋರ್ಡ್ ಮೇಲೆ ಒಂದಕ್ಕೆ ಎರಡು ಮೂರು ಬಾರಿ ಹೇಳ್ತೀನ ಅಷ್ಟೇ ಹೇಳಿ.
ಒಂದ್ಸತಿ.
ಆಯ್ತು, ಎರಡು ಸರಿ ಹೇಳಿದ್ದೀನಾ?
Yes sir.
ಮತ್ತೆ ಡೌಟ್ ಇದ್ರೆ ಮತ್ತೆ ರಿಪೀಟ್ ಅಗೇನ್ ಕೇಳ್ತೀನಾ ಇಲ್ಲ? ನಾನು ನಾನು ಬೇರೆ ಹಾಂ ಅಲ್ಲಮ್ಮ, ಈಗ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೂ ಈ ಪದವನ್ನು ನಾನು ಬಳಸಿ ನನ್ನನ್ನು ಪ್ರಶ್ನೆ ಮಾಡಿ ಅಂತ ಕೇಳ್ತೀನಾ ಇಲ್ಲ ನಾನು ಮಾಡುವಾಗ?
ಮೂರ್ ಕ್ಲಾಸ್ ತಗೊಂಡಿದ್ದೀನಿ ಅಷ್ಟೇ ಸರ್ ಈ ವರ್ಷಕ್ಕೆಲ್ಲ.
ಈಗ.
ಅದು ಈ ವರ್ಷ ನೈನ್ತ್ ನೈನ್ತ್ ಇದೆಲ್ಲ.
ಸರ್.